ಬಂದಿದ್ದು ಇವತ್ತು ಅರವತ್ತೆಂಟು ಕಂಪ್ಲೇಂಟ್ಗಳು. ಅದರಲ್ಲಿ ಕೆಲವರು ಜನರು ಗೈರು ಹಾಜರಾಗಿರುವುದರಿಂದ ಅದಕ್ಕೆ ನಾವು ಕಂಪ್ಲೇಂಟ್ ತಗೊಂಡಿಲ್ಲ. ಬಂದಿರುವ ಕಂಪ್ಲೇಂಟ್ಗಳಲ್ಲಿ ಬೇರೆ ಝೋನಂತೆ ಈ ಝೋನ್ನಲ್ಲಿಯೂ ಕೂಡ ಅನಗ ಅನಧಿಕೃತ ಕಟ್ಟಡದ ಮೇಲೆ ಸುಮಾರು ಕಂಪ್ಲೇಂಟ್ ಇದೆ. ಅದನ್ನು ಬಿಟ್ಟು ಕೂಡ ಖಾತಾ ಟ್ರಾನ್ಸ್ಫರ್, ಈಗ ಈ ಖಾತಾ ಏನಿದೆ ಅಲ್ಲ, ಅದರಲ್ಲಿ ಜಾಸ್ತಿ ತೊಂದರೆ ಉಂಟಾಗ್ತಕ್ಕಂಥ ವಿಚಾರಗಳು ಇವೆ. ಅದನ್ನು ಬಿಟ್ಟು ಜಾಸ್ತಿ ರೋಡ್ ಕೆಟ್ಟೋಗಿದೆ ಅಥವಾ ಲೈಟ್ ಇಲ್ಲ ಅಂತ ಎರಡೇ ಮೂರು ಕಂಪ್ಲೇಂಟ್ ಬಂದಿದೆ, ಅನ್ಲೈಕ್ ಈಸ್ಟ್. ಹೀಗಾಗಿ ಇದರಲ್ಲಿ ಅದು ನಾವು ಎಲ್ಲ ಸೂಕ್ತ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ ನಮ್ಮ ಎ ಡಬಲ್ ಇ ಆ್ಯಂಡ್ ಈ ಇತ್ಯಾದಿ ಇತ್ಯಾದಿಗಳಿಗೆ. ಸೊ ಸಿವಿಲ್ ವರ್ಕ್ಗೆ ಸಂಬಂಧಿಸಿದಂತೆ ಕಡಿಮೆ ಇದೆ. ಕೆಲವು ಟ್ರೀ ಪ್ರೂನಿಂಗ್, ರಾಜಾಜಿನಗರದಲ್ಲಿ ಟ್ರೀ ಕಟ್ ಮಾಡಬೇಕು, ಟೊಂಗೆಗಳು ಅದು ಅದು ಜಾಸ್ತಿ ಇದೆ, ಬಿಡಲಿಕ್ಕೆ ಪರಿಸ್ಥಿತಿಯಲ್ಲಿ ಇದೆ, ಕಟ್ ಮಾಡ್ತಾ ಇಲ್ಲ ಅಂತ ಬಂದಿದೆ, ಅದು ಕೂಡ ಮಾಡಿದ್ದೀನಿ. ಕೆಲವು ಪಾರ್ಕ್ನಲ್ಲಿ ಚೆನ್ನಾಗಿ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ದಾರೆ, ಅದಕ್ಕೆ ಮಾಡಿದ್ದೀನಿ. ಕೆಲವು ಶಾಲೆಗಳಲ್ಲಿ, ಆ, ನಮ್ಮ ಶಾಲೆಗಳಲ್ಲಿ ಜಾಗ ಕೊರತೆಗೆ ಸಂಬಂಧಪಟ್ಟಂತೆ ಮತ್ತು ಉದ್ಯಾನವನವನ್ನು ಶಾಲಾ ಮೈದಾನಾಗಿ ಕೆಲವು ಖಾಸಗಿ ಸಂಸ್ಥೆಯವರು ಮಾಡಿರುವ ಬಗ್ಗೆ ದೂರು ಬಂದಿದೆ, ಅದಕ್ಕೆ ಸೂಕ್ತವಾಗಿ ನಾವೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೇವೆ.